ಈ ದುನಿಯಾನೇ ಹೀಗೆ, ಒಳ್ಳೆತನಕ್ಕೆ ಬೆಲೆಯಿಲ್ಲ, ಒಳ್ಳೆ ವಸ್ತುಗಳನ್ನ ಉಳಿಯೋಕ್ ಬಿಡಲ್ಲ. ಆ ಗ್ಯಾಂಗ್ ಕೂಡ ಹಾಗೆ ಬ್ರ್ಯಾಂಡೆಡ್ ವಸ್ತುಗಳನ್ನ ನಕಲಿ ಮಾಡ್ತಿದ್ರು, ಕ್ವಾಲಿಟಿ ಐಟಮ್ಗಳ ಹೆಸರಲ್ಲಿ ಕಳ್ಳಾಟ ಆಡ್ತಿದ್ರು. ಆದ್ರೀಗ ಅವರೆಲ್ಲ ಲಾಕ್ ಆಗಿದ್ದಾರೆ.
Red Label, Harpic, Surf Excel, Rain, Good Knight coil, Fevikwik ಎಲ್ಲವೂ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು. ಆದ್ರೆ ಇವೆಲ್ಲ ಹೆಸರಿಗಷ್ಟೇ ಬ್ರ್ಯಾಂಡ್. ಒಳಗಿರೋ ಐಟಂಗಳೆಲ್ಲ ಕಂಪ್ಲೀಟ್ ನಕಲಿ. ನಕಲಿ ವಸ್ತುಗಳನ್ನ ಮಾರುತ್ತಿದ್ದ ಗ್ಯಾಂಗ್ ಲಾಕ್. ಐದು ವರ್ಷದಿಂದ ನಕಲು ದಂಧೆ ಮಾಡುತ್ತಿದ್ದವರು ಬಲೆಗೆ. ತೇಟ್ ಒರಿಜಿನಲ್ನಂತೆ ಕಾಣುತ್ತೆ. ಬಜಾರ್ನಲ್ಲಿ ತೀರಾ ಕಡಿಮೆ ಬೆಲೆಗೆ ಸಿಗುತ್ತೆ. ಅಸಲಿ ವಸ್ತುಗಳ ಹೆಸರಲ್ಲಿ ಗೋಲ್ಮಾಲ್ ದಂಧೆ ಮಾಡ್ತಿದ್ದ ಕ್ರಿಮಿಗಳನ್ನ ಸಿಸಿಬಿ ಪೊಲೀಸರು ಬೇಟೆ ಆಡಿದ್ದಾರೆ. ಶಿವಪಾಟೀಲ್, ದೌಲತ್ ಸಿಂಗ್ ಹಾಗೂ ಶುಭಂ ಅನ್ನೋ ಐನಾತಿಗಳನ್ನ ಖೆಡ್ಡಾಕಿ ಕೆಡವಿದ್ದಾರೆ. ಉತ್ತರ ಭಾರತ ಮೂಲದ ಈ ಚಾಲಾಕಿಗಳು ಹಲವು ವರ್ಷಗಳಿಂದ ನಗರದಲ್ಲಿ ವಾಸವಿದ್ರು. ನಕಲಿ ವಸ್ತುಗಳನ್ನ ಮಾರೋದ್ರಲ್ಲಿ ಪಂಟರ್ ಆಗಿದ್ದ ಮಹೇಶ್ ಗಾಂಧಿ ಅನ್ನೋನ ಜೊತೆ ಒಂದಷ್ಟು ವರ್ಷ ಕಲಬೆರಕೆ ಕೆಲಸ ಮಾಡಿದ್ರು. ಬಳಿಕ ತಮ್ಮದೇ ಆದ ನೆಟ್ವರ್ಕ್ ಮಾಡಿಕೊಂಡು ನಕಲಿ ದಂಧೆ ಶುರು ಮಾಡಿದ್ರು. ಐದು ವರ್ಷದಿಂದ ಇವರು ಗೋಲ್ಮಾಲ್ ಮಾಡ್ತಿದ್ರು. ಈ ಗ್ಯಾಂಗ್ ಬಗ್ಗೆ ಹಿಂದೂಸ್ತಾನ್ ಯುನಿಲಿವರ್ ಲಿಮಿಟೆಡ್ ಹಾಗೂ ರೆಕಿಟ್ ಬೆಂಕಿಸರ್ ಇಂಡಿಯಾ ಲಿಮಿಟೆಡ್ ಕಂಪನಿಗಳ ಪ್ರತಿನಿಧಿ ಸಿಸಿಬಿಗೆ ದೂರು ನೀಡಿದ್ರು. ಇದೀಗ ಇವರನ್ನ ಸಿಸಿಬಿ ಬೇಟೆ ಆಡಿದೆ. Surf Excel, Vim liquid, Lifebuoy hand wash, Rain, Wheel detergent powder, Red Label tea powder, Lizol, Harpic ಸೇರಿದಂತೆ ಹಲವು ಉತ್ಪನ್ನಗಳ ನಕಲಿ ವಸ್ತುಗಳನ್ನ ಸಿಸಿಬಿ ಪತ್ತೆ ಹಚ್ಚಿದೆ. ವಿಲ್ಸನ್ ಗಾರ್ಡನ್ ಗೌಡಾನ್, ಆವಲಹಳ್ಳಿ ಬಳಿಯ ರಾಮಾಪುರ ಮತ್ತು ಬಿದರಹಳ್ಳಿಯ ಫ್ಯಾಕ್ಟರಿಗಳಿಗೆ ದಾಳಿ ಮಾಡಿ ಎಲ್ಲವನ್ನೂ ಜಪ್ತಿ ಮಾಡಿದ್ದಾರೆ.
ಬೆಂಕೆಸರ್ ಅಂತ ಹೇಳಿ ಒಂದು ಕಂಪನಿ, ಅವುಗಳ ಪ್ರಾಡಕ್ಟ್ಗಳು ಪ್ರಮುಖವಾಗಿ Lysol, Harpic, Colin, tea powders ಮತ್ತು ಇತರ ಐಟಮ್ಗಳನ್ನು ನಕಲಿ ಮಾಡಿ ಅವುಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು ಕಂಡುಬಂದು ಅದ್ರ ಮೇಲೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿ ನಂತರ ಅವರುಗಳ ಗೋಡೌನ್ಗಳ ಮೇಲೆ ದಾಳಿಯನ್ನು ಕೈಗೊಂಡು ಪ್ರಾಡಕ್ಟ್ಗಳ ಜೊತೆಗೆ ಯಂತ್ರೋಪಕರಣಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಸುಮಾರು ತೊಂಬತ್ತೈದು ಲಕ್ಷ ರೂಪಾಯಿಗಳಷ್ಟು.
ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತೊಂಬತ್ತೈದು ಲಕ್ಷ ಮೌಲ್ಯದ ನಕಲಿ ವಸ್ತುಗಳನ್ನ ಸೀಸ್ ಮಾಡಿದೆ. ಏನೇ ಇರಲಿ, ಬ್ರ್ಯಾಂಡೆಡ್ ಐಟಂಗಳು ಕಡಿಮೆ ರೇಟ್ಗೆ ಸಿಗುತ್ತೆ ಅಂತ ಎಲ್ಲಂದ್ರಲ್ಲಿ ಖರೀದಿಸೋರು ಹುಷಾರಾಗಿರಿ. Jagadish, T V nine, Bengaluru.